ನೋಡ್ರಿ ಏನಾರ ಆಗೋದಾಗೈತಿ ಹೋಗೋದಾಗೈತಿ. ಈಗಂತೂ ನಮ್ಮ ಅಣ್ಣನ ಜೀವನದ ಬಂದಿರಿ, ಒಳ್ಳೆ ಮನುಷ್ಯ ಅದಾನ, ಆರಾಮ್ ಚಂದಾಗಿ ಅವನ ಜೊತೆ ಜೀವನ ಮಾಡ್ಕೊಂಡು ಮದುವೆ ಆಗಿ ಅದೇ ರೀ ಇರ್ರಿ. ನನ್ನಷ್ಟು ನಾನು ಬಿಟ್ಟು ಬಿಡ್ರಿ ಪ್ಲೀಸ್. ತೆಗೀರಿ ಏನಾರ ಕೈ.
Ramu, ನಿನ್ ಜೊತೆ ಮಾತಾಡ್ಬೇಕು.
ಬಿಡ್ರಿ ಏನಾರ ದಾರಿ ಬಿಡ್ರಿ.
Ramu, ನಿನ್ ಜೊತೆ ಮಾತಾಡ್ಬೇಕಂತ ಹೇಳಿದ್ನಲ್ಲ.
ಇಲ್ಲ ಬಿಡ್ರಿ ದಾರಿ, ಏನ್ ಮಾತಾಡ್ತೈತ್ರಿ ಅವನ ಜೊತೆ?
ಏ ಏನಿದ? ಮೇಘ, ಯಾಕಂಜರ್ಲತಿ? ಮನಿ ನಿಂದೆ ಐತಿ, ಬಾ ಬಾ. ಯಾಕೆ ಯೋಚನೆ ಮಾಡತ್ತಿ? ಬಾ ಬಾ, ಬಲ್ಗಾಲಿಟ್ಟು ಒಳಗ್ ಬಾ. ಬಲ್ಗಡೆ ಎಡಗಾಲಿಟ್ಟು ಒಳಗ್ ಬಂದಿಲ್ಲ. ನೋಡಿ, ನೀನು ದೇವ್ರ ಆಶೀರ್ವಾದ ತಗೋ. ನಮ್ಮ ಚಂದ ಅಲ್ಲಿ ಅಂತ ಬಿಡ್ಕೋ. ಹೊಸ ಲಗ್ನ ಆಗ್ಯಾವಿ. ನಮ್ ತಮ್ಮ ಬಿದ್ದ ಮನೆ ನೋಡೋನ್, ತಮ್ಮ ಕರಿತಾನ.
ಹಳಿ ಪ್ರೀತಿನ ಮರ್ತ್ಬಿಟ್ಟು ಹೊಸ ಪ್ರೀತಿ ಶುರು ಮಾಡ್ಬೇಕು. ಹೊಸ ಸಂಸಾರ, ಹೊಸ ಬದುಕು. ಎಂತ ಪರಿಸ್ಥಿತಿ ತಂದಿಟ್ಟಿ ನೀ ನನಗ. ಎಷ್ಟೆಲ್ಲ ನಂಬಿಕೆ ಇಟ್ಟಿದ್ದ ನಿನ್ ಮ್ಯಾಲೆ. ಒಂದೇ ಒಂದ್ ಕ್ಷಣದಾಗ ಹಾಳ್ ಮಾಡ್ಬಿಟ್ಟಿ. ನೀನ್ ಇದಿ ಅನ್ನೋದನ್ನ ಮರಿತೀನಿ ನಾನು. ನನ್ ಪ್ರೀತಿ ಕೊಂದವ್ ನೀನು.
ರಾಮು, ರಾಮು, ಇಲ್ಲ ಹುಡುಗ. ಅಲ್ಲಿ ಮಾತಿಗೆ ಬಂದವು, ಮಾತಾಡ್ಸ್ ಬಾ. ನೀರ್ ಕೂತ್ರೆ ಹಂಗ.
ಏನಣ್ಣ, ಅತ್ತಿಗೆ ಕರ್ಕೊಂಬಂಡೆ?
ಬಾ ಬಾ.
ಏ, ಹಂಗಾರ ನಾ ಅತ್ತಿಗೆನು ನೋಡಬೇಕಣ. ಸೂಪರ್ ಆಗದಾರ, ಹೆಂಗದಾರ?
ನೋಡಕತ್ತಿ ಬಾರಪ್ಪ, ನೋಡಕತ್ತಿ ಬಾ.
ಹಾ.
ಅದಕ್ಕೆ ನಾ ರಾಮು ರಾಮು ಅಂತಂದ್ರೆ ಅಲ್ಲಿ ಹಾಲ್ನ್ಯಾಗ ಕೂತಾರ, ಬಾ.
ನಾ ಎದಕ್ಕೂ ಕರ್ಲತ್ತ ನಾ ಮಾಡಿದ್ನಿ, ನೀ ಅತ್ತಿಗೆ ಕರ್ಕೊಂಡ್ ನನಗೆ ಗೊತ್ತ.
ಬಾರಪ್ಪ, ಮಾತಾಡ್ಸ್ ಬಾ.
ಹಾ.
ಬಾ. ಮೇಘ, ನೋಡೋಣ ತಮ್ಮ ನಾನು.
ನೋಡಿ ಹೋಗೋಣ.
ಮೇಘ, ನಿನಗೊಂದು ಮಾತು ಹೇಳ್ಬೇಕಾಗಿತ್ತು.
ಏನ್?
ನಾ ಒಂದು ಜಾಬ್ ಮೇಲೆ ಒಂದು ವರ್ಷ ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತು.
ಒಂದ್ ವರ್ಷ?
ಹ್ಮ್. ಯಾಕ ಸಾಕಾತ?
ಒಂದ್ ವರ್ಷ ಅನ್ನೋದು ಅದಕ್ಕೆ ಶಾಕ್ ಆಯ್ತು.
ಸಾಕಾಗತ್ತೆ, ಒಂದ್ ವರ್ಷ ಆದ್ಮೇಲೆ ಮತ್ತೆ ಬರ್ತಾನಲ್ಲ, ಬರ್ತೀನಿ, ನಿನ್ ಮದುವೆ ಆಕ್ಕೇನಿ, ಅದಕ್ಕೆ ವಿಚಾರ ಮಾಡ್ತೀಯ?
ಅದೇ ಹುಷಾರ್ ಹೋಗು, ಡೈಲಿ ಕಾಲ್ ಮೆಸೇಜ್ ಮಾಡ್ತೀನಿ.
ನಿನಗೆ ಬಿಟ್ಟಿರೋ ಶಕ್ತಿನೇ ನನಗಿಲ್ಲ. ಹಾ.
ಹುಷಾರ.
ನಿನಗೆ ನಾನೇ ನಿನ್ ಬಿಟ್ಟು ಹೆಂಗ್ ಹೋಗ್ಲಿ ಹೆಂಗ್ ಹೋಗ್ಲಿ ಅಂತ ವಿಚಾರ ಮಾಡತ್ತೀನಿ. ಖರೆ ಆದ್ರೂ ಹೋಗ್ಲಿಕ್ಕ ಬೇಕಾಗೈತಿ ಸರ್.
ಇಲ್ಲ, ಕೆಲ್ಸ ಅನ್ನಕತ್ತಾಗಿ ಒಂದ್ ಕೆಲ್ಸ ಹುಡ್ಕೊಂಡಿದ್ದೆ, ಕೆಲ್ಸ ಹೋಗು, ಚೆನ್ನಾಗ್ ಜಾಬ್ ಮಾಡಿ ದುಡ್ಡು ಸಂಪಾದನೆ ಮಾಡ್ಕೊಂಡು ಹುಷಾರಾಗ್ ಬಾ. ನಿನ್ಗೋಸ್ಕರ ವೇಟ್ ಮಾಡ್ತೀನಿ ನಾನು.
ಖರೆ ನಾನು ಅಲ್ಲಿ ಹೋದ್ರು ನಿಂದ ನೆನಪು ಮಾಡ್ತೀನಿ.
ಹೋಗು.
ನೀನು ಮರಿಲಕ್ಕ ಆಗೋದಿಲ್ಲ ನಮ್ಗೆ.
ಕೆಲ್ಸ
ಮೇಘ, ನನಗೆ ಇನ್ನೊಂದು ಮಾತು ಕೇಳ್ಬೇಕಾಗಿತ್ತು.
ಏನು?
ನಾರೇ ಒಂದು ವರ್ಷದ ಮ್ಯಾಗ ಒಂದು ಬೆಂಗಳೂರು ಅದು ಹೊಂಟೇನಿ ಕೆಲ್ಸಕ್ಕೆ.
ಹಾ.
ಖರೆ ನೀ ನನಗೆ ಮೋಸದ ಏನು ಮಾಡೋದಿಲ್ಲ?
ನಿನ್ಗೆ ಯಾಕೆ ಈ ರೋಡ್ ಬಂತು ಇವಾಗ?
ಡೌಟ್ ಏನಿಲ್ಲ, ಕೇಳ್ಬೇಕು ಅನ್ನಿಸ್ತು ಕೇಳೀನಿ.
ಇಲ್ಲಪ್ಪ, ನೀನ್ ಬೆಂಗಳೂರು ಹೋಗು, ಮೈಸೂರ್ ಹೋಗು, ಬೇರೆ ಎಲ್ಲೋ ತಿರ್ಗಾಡ್ಕೊಂಡ್ ಬಾ. ಒಂದ್ ವರ್ಷ ಅಲ್ಲ 10 ವರ್ಷ ಆದ್ರೂ ಹೋಗು, ನಿನ್ಗೋಸ್ಕರ ನಾ ಕಾಯ್ತೀನಿ.
ಹಾಗೆ ಯಾಕಂದ್ರೆ ಎಲ್ರ ನಡವರ್ ಕೈ ಬಿಟ್ಟೆ ಅಂತೇಳಿ.
ಪ್ರಾಮಿಸ್ ಮಾಡಿ ಹೇಳ್ತೀನಿ, ಬಿಡಲ್ಲಪ್ಪ. ನೀನು ಅಲ್ಲೆಲ್ಲೋ ಬೇರೆ ಕಡೆ ಕೆಲ್ಸ ಹೋಗಿರ್ತಾವಲ್ಲ, ಯಾವ್ದೋ ಹುಡುಗಿ ನೋಡ್ ಮದ್ವೆ ಆಗ್ಬಿಟ್ಟು ಬಂದೆ.
ನಿನ್ನಷ್ಟು ಚಂದರು ಹುಡುಗಿ ನನಗೆಲ್ಲ ಸಿಗ್ತಾ ಹೇಳ ನೋಡಮ್ಮ.
ಸಾಕಪ್ಪ ದೌರಾಗಿ.
ಇಲ್ಲ, ಡೌ ಅಲ್ಲ, ನೀ ಚಂದದಿ, ಅದಕ್ಕೆ ಹೇಳತ್ತೀನಿ ನಿನಗೆ.
ಬಟ್ಟೆ ಪ್ಯಾಕ್ ಮಾಡ್ಕೊ, ನಂಗೂ ಟೈಮ್ ಆಗಿದೆ.
ಹೋಗೋಣ.
ರಾಮು, ಹಿಂಗ್ಯಾಕ್ ಸಾಕದಿ? ಬೇಗ ಇವ ನಮ್ಮ ತಮ್ಮನ.
ನಮಸ್ಕಾರ ಅವ್ರೆ.
ನಮಸ್ಕಾರ.
ಹಾ, ಸ್ವಲ್ಪ ಕೆಲಸ ಕರೆದ್ರೆ ಹೋಗ್ಬಿಡ್ತೀನಿ ನಾನು, ನೀವು ಮಾತಾಡಿ ನೀವು.
ಆಯ್ತಪ್ಪ.
ಹ್ಮ್.
ಮೇಘ ನೋಡ್ ಮೇಘ, ನಮ್ ತಮ್ಮಗ ನಾವು ಇಬ್ರು ಒಬ್ರಿಗೂ ಅನ್ಸರ್ಸೊಂದ್ ಇದಾವಿ, ಬಟ್ ನಮ್ಗ ತಾಯಿ ತಂದಿ ಇಲ್ಲ. ನೋಡು, ಚಂದಾಗಿ ಅನ್ಸರ್ಸ್ಕೊಂಡ್ ಮಾಡ್ಕೊಂಡ್ ಹೋಗು. ನಮ್ ತಮ್ಮ ಸಣ್ಣವದನ, ಎಲ್ಲಾನು ನೋಡ್ಕೊಂಡ್ ಮೇಂಟೈನ್ ಮಾಡ್ಕೊಂಡ್ ಹೋಗು.
ನನ್ ಕೆಲಸ ಐತ್, ನಾ ಕೆಲಸ ಮಾಡ್ತೀನಿ.
ಸರಿ.
ಪ್ರೀತಿ ಮಾಡಿದ ಹುಡುಗನ ಅಣ್ಣನ್ ಮದ್ವೆಗ್ ಬಂದಿ ನಾನು. ಯಾಕೆ ನನ್ಗೆ ಯಾರೂ ಹೇಳಿಲ್ಲ? ಎಲ್ರು ಸರ್ ನಂಗ್ ಮೋಸ ಮಾಡ್ಬಿಟ್ರು. ನನ್ಗೆ ಯಾರ್ ನಮ್ ಪ್ರಪಂಚ ಅಂತ ಅನ್ಕೊಂಡಿದ್ದೆ, ಆ ಪ್ರಪಂಚಕ್ ದೊಡ್ಡ ಪ್ರಪಂಚದವ್ರ ಮದ್ವೆ ಆಗ್ ಬಂದೀನಿ. ನಾನು ಈ ಮನ್ಯಾಗ ಹೆಂಗಿರ್ಲಿ? ಓಡಾಡುದು ನನ್ ಕಣ್ಣೆದುರುಗಡೆ ಬಂದ್ರೆ ನಾನು ಹೆಂಗ್ ಮಾತಾಡ್ಸ್ಲಿ? ಇಲ್ಲ ಇಲ್ಲ, ನಾ ಇರ್ಬಾರ್ದು ಇಲ್ಲಿ. ನಮ್ಮಪ್ಪ ನಮ್ಮ ಓನ್ ಮರ್ಯಾದೆ ತೆಗದಂಗ ಆಗತ್ ನಾ ಇರ್ಲಿಕ್ಕಂದ್ರ. ಇಲ್ಲ, ಇರ್ಬೇಕು. ಈ ಸಮಸ್ಯೆನ ನಾ ಫೇಸ್ ಮಾಡ್ಬೇಕು. ಪ್ರೀತಿ ಮಾಡಿದ ಹುಡ್ಗ ಇಷ್ಟ ಇಲ್ಲ ಅಂತಂದ್ರ ಮದ್ವೆ ಮಾಡ್ಕೊಟ್ ಕಳ್ಸುದ್ರು. ಇಲ್ಲ, ಇದ್ ಏನಾಯ್ತು ನನ್ ಬಾಳೆ? ಎಲ್ಲರೂ ಸೇರಿ ಒಂದೇ ಒಂದ್ ನಿಮಿಷನಾಗ ಹಾಳ್ ಮಾಡ್ಬಿಟ್ರು. ನಾ ಏನೆಲ್ಲ ಕನಸ್ ಕಟ್ಕೊಂಡಿದ್ದೆ ಎಲ್ಲಾನು ಒಂದೇ ಒಂದ್ ಕ್ಷಣದಾಗ ನೀರ್ ಪಾಲ್ ಮಾಡಿದ್ರು. ಇಲ್ಲಿ ಇರಕ್ಕಾಗಲ್ಲ, ಇಲ್ಲಿಂದ ಹೋಗಕ್ ಆಗಲ್ಲ. ನಾ ಹೆಂಗಿರ್ಲಿ ಇಲ್ಲಿ? ನನ್ನೋರು ಅಂತ ಯಾರು ಇಲ್ಲ ಇಲ್ಲಿ. ಈ ಚಿನ್ನದ ಸಾರಿ ಸಂಬಂಧ ನನ್ ಪ್ರೀತಿನ ಕೊಂದ್ಬಿಟ್ನಲ್ಲ ನಾನು. ಇದಕ್ಕೆ ಅಷ್ಟೊಂದ್ ಬೆಲೆ ಇದ್ಯಾ? ಯಾಕ್ ಹೆಂಗ್ ಮಾಡಿದ್ರು ನೀವು? ಎಲ್ಲ ಹೋಗಿರ್ಬೋದು, ಜೀವಕ್ಕಂದ್ರೆ ಹೆಚ್ಚು ಕಡಿಮೆ ಮಾಡ್ಕೊಳಕ್ ಹೋಗಿರ್ಬೋದು ನೀವು. ಇಲ್ಲ, ನೋಡ್ಬೇಕು ಮೊದಲ್ ರಾಮುನ.
ಛ, ಯಾಕೆ ಹಿಂಗೆ ಮಾಡಿದಳು ಮೇಘ? ನಮ್ಮ ಅಣ್ಣನ ಹೆಂಡತಿ ಬಂದಳ. ನನಗೆ ನಂಬ್ಲಕ್ಕ ಆಗೋಲಾಗೈತಿ. ಈಕಿ ಮೋಸ ಮಾಡಕ್ಕೆಲ್ಲ ಖರೆ, ಯಾಕೆ ಹಿಂಗೆ ಮಾಡ್ದಳಕಿ? ಮದುವೆ ಒಪ್ಕೊಳಕ್ಕಿನೂ ಅಲ್ಲ, ಮದುವೆಗರೆ ಹೆಂಗೆ ಒಪ್ಪದಳಕಿ? ನಮ್ಮ ಅಣ್ಣಗರೆ ನಾ ಹೆಂಗರೆ ಮುಖ ತೋರಿಸ್ಲಿ? ದೇವ್ರ, ಯಾಕ್ರೆ ನನಗಿಂತ ನನ್ನ ಪ್ರೀತಿಗೆ ಯಾಕಿಂತ ಕಷ್ಟ ಕೊಟ್ಟಿ?
ನಾನು ಹೇಳ್ತಾರೆ ಒಬ್ಬನೇ ಮಾಡತ್ತ ಮೇಘನಾ, ಏನ್ ಮಾಡತ್ತಾಳ ಏನಿಲ್ಲೋ, ಮನ್ಯಾಗ ಒಬ್ಬಕ್ಕೆ ಬೇರೆ ಆಗ್ಯಾಳ. ನೋಡು ಏನ್ ಮಾಡತ್ತಾಳ, ಮಾತಾಡ್ಸು. ಮೇಘನಾ, ಯಾಕೆ ಏನ್ ಮಾಡ್ಲತ್ತಿ? ಯಾಕೆ ಮೋದಿ ಸಪ್ ಮಾಡಿಲ್ಲ? ಅಪ್ಪ ನಿಲ್ಸತ್ತಾರ, ಬೇಜಾರಾಗ್ಯದ ನಮ್ಮ ಬಗ್ಗೆ?
ಏನ್?
ಬಾ ಹೊರಗಡೆ ಹೋಗ್ಬರು ಬಾ.
ಇಲ್ಲ ಇಲ್ಲ, ನಾನು ಇಲ್ಲೇ ಇರ್ತೀನಿ, ಅಲ್ಲಿ ಬರ್ಲ. ಅದು ನಿನ್ ತಮ್ಮ ರಾಮು ಎಲ್ಲಿ?
ಅವ ಹೊರಗಡೆ ಹೋಗಿರ್ಬೇಕು. ಯಾಕೆ ಏನಾಯ್ತು?
ಇಲ್ಲ, ಕೇಳ್ದೆ ಅಷ್ಟೇ. ನೀವು ಹೋಗ್ರಿ, ನಾನು ಕೆಲಸ ಮಾಡ್ತೇನೆ, ಅಡ್ಗೆ ಕೆಲಸ.
ಆಯ್ತು ಸರಿ, ನಾ ಹೋಗ್ಬರ್ಲೆ, ಹೊರಗಡೆ ಸ್ವಲ್ಪ ಕೆಲಸ ಹೋಗು.
ಎಲ್ಲಿ ಹೋದ್ನ ಇವನು?
ಏನಕ್ಕಾಗಲ್ಲಕ್ಕ, ಅತ್ತಿಗೆ ಆಗಿ ನಮ್ಮ ಮನೆಗೆ ಬಂದಾಳ. ದೇವ್ರ ಹೆಂಗ್ ದಾರಿ ತೋರಿಸ್ತಾನ ನೋಡೋಣ. ವೈನ್ಯರ ಕೈ ತೆಗೀರಿ.
ನಾನು ನಿನ್ ಜೊತೆ ಮಾತಾಡ್ಬೇಕು.
ಏನ್ ಮಾತಾಡ್ಬೇಕು?
ಮದ್ವೆ ಬಗ್ಗೆ.
ಮದುವೆ ಬಗ್ಗೆನಾ? ಮದುವೆ ಬಗ್ಗೆ ಉಳಿಲಕ್ ಏನ್ ಉಳ್ದೈತಿ? ಈಗ ಎಲ್ಲ ಆಗೇ ಹೋಗೈತಿ, ಮದುವೆ ಆಗೈತಿ, ಎಲ್ಲ ಆಗೈತಿ. ನನ್ ಜೀವನ ಅಂತ ಹಾಳು ಮಾಡಿ ಹೋಗ್ರಿ, ನಮ್ಮ ಅಣ್ಣನ ಜೀವನ ಹಾಳು ಮಾಡಕ್ ಹೋಗಾರ.
ನೋಡು, ನಾ ಯಾರ ಜೀವನನೂ ಹಾಳ್ ಮಾಡಕ್ ಬಂದಿಲ್ಲ ಇಲ್ಲಿ. ನಿಮ್ ಅಣ್ಣ ಅಂತ ನನಗ್ ಗೊತ್ತಿರ್ಲಿಲ್ಲ. ನೀ ನನ್ನ ಪ್ರೀತಿ ಮಾಡುವಾಗ ನೀ ಏನು ಪರಿಚಯ ಮಾಡ್ಕೊಡ್ತಿಲ್ಲ, ನಿಮ್ ಮನೆಯವ್ರ ಪರಿಚಯ ಮಾಡ್ಕೊಡ್ತೀನಿ ನೀನ. ಒಂದ್ ತಿಂಗಳು ಒಂದ್ ವರ್ಷ ಗಂಟೆ ಇನ್ ಕಾಲ್ ಇಲ್ಲ, ಮೆಸೇಜ್ ಇಲ್ಲ, ಒತ್ತಾಟ ಸೇರಿ ಆಗ್ಬಿಟ್ರ ನಾ ಏನಂತ ನೀ ಬದುಕೇನ ತಿಳ್ಕೊಬೇಕ, ಸತ್ಯ ಅಂತ ತಿಳ್ಕೊಬೇಕ ನಾನು? ನಮ್ಮ ಮನೆಯವ್ರ ಫೋರ್ಸ್ ಮಾಡಕತ್ರ, ನಿಮ್ ಅಣ್ಣ ಆಟ ಮಾಡಕ್ ಬಂದ, ನಮ್ಮ ಮನೆಯವ್ರ ಮದ್ವೆ ಮಾಡ್ಕೊಟ್ರ ನಿಮ್ ಅಣ್ಣ ಮಾಡ್ಕೊಂಡ್ ಬಂದ. ನಾನು ನಿನ್ ಮನ್ಸಿಂದ ಮದ್ವೆ ಬಂದಿನ ಅಂತ ಮಾಡಿ ನೀನ. ನನಗ್ ಗೊತ್ತ ನನ್ ಕಷ್ಟ ಏನಂತ ಹೇಳಿ.
ನೋಡ್ರಿ ವೈನ್ಯರ, ಆಗೋದಾಗೈತಿ ಹೋಗೋದಾಗೈತಿ. ಈಗಂತೂ ನಮ್ಮ ಅಣ್ಣನ ಜೀವನದ ಬಂದಿರಿ, ಒಳ್ಳೆ ಮನುಷ್ಯ ಅದಾನ, ಆರಾಮ್ ಚಂದಾಗಿ ಅವನ ಜೊತೆ ಜೀವನ ಮಾಡ್ಕೊಂಡು ಮದುವೆ ಆಗಿ ಅದೇ ರೀ ಇರ್ರಿ. ಅನ್ನಷ್ಟು ನಾನು ಬಿಟ್ಬಿಡ್ರಿ ಪ್ಲೀಸ್. ತೆಗೀರಿ ವೈನ್ಯರ ಕೈ.
Ramu, ನಿನ್ ಜೊತೆ ಮಾತಾಡ್ಬೇಕು.
ಬಿಡ್ರಿ ವೈನ್ಯರ, ದಾರಿ ಬಿಡ್ರಿ.
Ramu, ನಿನ್ ಜೊತೆ ಮಾತಾಡ್ಬೇಕಂತ ಹೇಳಿದ್ನಲ್ಲ.
ಇಲ್ಲ ಬಿಡ್ರಿ ದಾರಿ, ಏನ್ ಮಾತಾಡ್ಬೇಕ್ರಿ ಅವನ ಜೊತೆ?
ಏ ಏನಿದ?